ನಾವು ಆರೋಗ್ಯಯುತ ಜೀವನ ನಡೆಸಲು ಏನೆಲ್ಲ ಮಾಡ್ತೀವಿ? ಒಳ್ಳೆಯ ಡಯಟ್ ಫಾಲೋ ಮಾಡ್ತೀವಿ, ಡಯಟ್ನಲ್ಲಿ ಒಳ್ಳೆಯ ಪೋಷಕಾಂಶಗಳುಳ್ಳ ಆಹಾರ ಪದಾರ್ಥಗಳನ್ನು ಸೇವಿಸ್ತೀವಿ. ಆದ್ರೆ ನಮ್ಮಲ್ಲಿ ಬಹಳಷ್ಟು ಜನರಿಗೆ dry fruits ಹೇಗೆ ಸೇವಿಸಬೇಕು ಅಂತ ಗೊತ್ತಿರಲ್ಲ. ಕೆಲವು dry fruits ನೆನೆಯಿಟ್ಟು ಸೇವಿಸಿದ್ರೇನೆ ನಮ್ಮ ದೇಹ ಪೋಷಕಾಂಶಗಳನ್ನು ಚೆನ್ನಾಗಿ ಹೀರಿಕೊಳ್ಳುತ್ತದೆ. ಡ್ರೈ ಫ್ರೂಟ್ಸ್ಗಳು ಅಪರ್ಯಾಪ್ತ ಕೊಬ್ಬು ಮತ್ತು ಉತ್ತಮ ಗುಣಮಟ್ಟದ ಸಸ್ಯ ಪ್ರೋಟೀನ್, ಡಯಟ್ರಿ ಫೈಬರ್, ಮಿನರಲ್ಗಳು, ವಿಟಮಿನ್ಗಳು, ಟೋಕೋಫೆರಾಲ್ಗಳು, ಫೈಟೋಸ್ಟೆರಾಲ್ಸ್, ಫಿನಾಲಿಕ್ ಕಾಂಪೌಂಡ್ಗಳು ಹೀಗೆ ಇನ್ನು ಹಲವಾರು ಒಳ್ಳೆಯ ಪೋಷಕಾಂಶಗಳಿಂದ ಸಮೃದ್ಧವಾಗಿರುತ್ತವೆ. ಈ ಒಳ್ಳೆಯ ಪೋಷಕಾಂಶಗಳ ಜೊತೆಗೆ ಫೈಟಿಕ್ ಆಸಿಡ್, ಟ್ಯಾನಿನ್, ಆಕ್ಸಲೇಟ್ಗಳಂತಹ ಆಂಟಿ ನ್ಯೂಟ್ರಿಯೆಂಟ್ಗಳು ಕೂಡ ಇರುತ್ತವೆ. ಇವು ನಮ್ಮ ದೇಹದಲ್ಲಿ ಒಳ್ಳೆಯ ಪೋಷಕಾಂಶಗಳನ್ನು ಹೀರಿಕೆಯಾಗಲು ಬಿಡಲ್ಲ. ಕಬ್ಬಿಣ, ಸತು, ಕ್ಯಾಲ್ಸಿಯಂನಂತಹ ಖನಿಜಗಳ ಹೀರಿಕೆ ಇವು ಪ್ರತಿಬಂಧಿಸುತ್ತವೆ. ನೆನೆಸೋದ್ರಿಂದ ಈ ಆಂಟಿ ನ್ಯೂಟ್ರಿಯೆಂಟ್ಗಳು ಮೃದುಗೊಳ್ಳುತ್ತವೆ ಮತ್ತು ಇವುಗಳ ಅಂಶ ಕಡಿಮೆಯಾಗುತ್ತದೆ. ಆದ್ದರಿಂದ ಇವುಗಳ ಪ್ರಭಾವ ಕೂಡ ಕಡಿಮೆಯಾಗುತ್ತದೆ. ಇದರಿಂದ ಈ ಖನಿಜಗಳು ಹೆಚ್ಚು ಬಯೋ ಅವೈಲೇಬಲ್ ಅಂದ್ರೆ ಜೈವಿಕವಾಗಿ ಲಭ್ಯವಾಗುತ್ತವೆ. ಹೀರಿಕೆ ಚೆನ್ನಾಗಿ ಆಗುತ್ತದೆ ಮತ್ತು ಜೀರ್ಣಿಸಿಕೊಳ್ಳಲು ಕೂಡ ಸುಲಭವಾಗುತ್ತದೆ. ಹೀಗೆ ನೆನೆಯಿಟ್ಟು ಸೇವಿಸಿದ್ರೆ ಜೀರ್ಣಶಕ್ತಿ ಕೂಡ ಹೆಚ್ಚುತ್ತದೆ. ಅಷ್ಟೇ ಅಲ್ಲ, ನೆನೆಸಿಡೋದ್ರಿಂದ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳ ವಿಭಜನೆಯನ್ನು ಸುಗಮಗೊಳಿಸ್ತಕ್ಕಂಥ ಕಿಣ್ವಗಳು ಅವು ಆಕ್ಟಿವೇಟ್ ಆಗುತ್ತವೆ. ಹೀಗಾದರೆ ನಮ್ಮ ದೇಹದಲ್ಲಿ ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳ ಹೀರಿಕೆ ಚೆನ್ನಾಗಿ ಆಗುತ್ತದೆ. ಇದರಿಂದ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. dry fruits ನೆನೆ ಇಟ್ಟಾಗ ಇವುಗಳಲ್ಲಿನ ಮೃದುಗೊಂಡಿರುವ ಡಯಟ್ರಿ ಫೈಬರ್ ಮಲಬದ್ಧತೆ ಸಮಸ್ಯೆ ನಿವಾರಿಸಲು ಸಹಾಯ ಮಾಡುತ್ತದೆ. ಇದು ನಮ್ಮ ಗಟ್ health ಗೆ ಅಂದ್ರೆ ನಮ್ಮ ಕರುಳಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ನಮ್ಮ ಗಟ್ ಮೈಕ್ರೋಬಯೋಮ್ನ ಆರೋಗ್ಯ ಹೆಚ್ಚುತ್ತದೆ, ಅಂದ್ರೆ ಗುಡ್ ಬ್ಯಾಕ್ಟೀರಿಯಾಗಳು ಹೆಚ್ಚುತ್ತವೆ. ನೆನೆಯಿಟ್ಟಾಗ ಪೋಷಕ ತತ್ವಗಳು ಹೆಚ್ಚುತ್ತವೆ. ಮಧುಮೇಹಿಗಳಿಗೂ ನೆನೆಯಿಟ್ಟ dry fruits ತುಂಬಾನೇ ಒಳ್ಳೆಯದು, ಯಾಕೆಂದ್ರೆ ಇವು ಬ್ಲಡ್ ಶುಗರ್ ರೆಗ್ಯುಲೇಟ್ ಮಾಡುತ್ತವೆ, ಬೇಗ ಇನ್ಸುಲಿನ್ ಸ್ಪೈಕ್ ಆಗಲು ಬಿಡಲ್ಲ. ಹಾಗಾದ್ರೆ ಈ ಡ್ರೈ ಫ್ರೂಟ್ಸ್ಗಳನ್ನು ಎಷ್ಟೊತ್ತು ನೆನೆ ಇಡಬೇಕು? ಬಾದಾಮ್ ಆಗಿದ್ರೆ 8ರಿಂದ 12 ಗಂಟೆ ನೆನೆ ಇಡಬೇಕು ಮತ್ತು ಇದರ ಸಿಪ್ಪೆ ತೆಗೆದು ಸೇವಿಸಬೇಕು. ವಾಲ್ನಟ್ ಆಗಿದ್ರೆ 4ರಿಂದ 6 ಗಂಟೆ ನೆನೆ ಇಡಬೇಕು. ಪೀಕ್ಯಾನ್ಸ್, ಪ್ರೂನ್ಸ್, ಆಪ್ರಿಕಾಟ್ಸ್ ಇವುಗಳನ್ನು 4ರಿಂದ 6 ಗಂಟೆ ನೆನೆ ಇಡಬೇಕು. ಇನ್ನು ರೇಸಿನ್ಸ್, ಮುನಕ್ಕ ಅಥವಾ ಒಣ ದ್ರಾಕ್ಷಿ ಅಂತ ಹೇಳ್ತೀವಿ, ಮತ್ತು ಒಣ ಅಂಜೀರ್ಗಳನ್ನು ಅಂದ್ರೆ ಫಿಗ್ಸ್ ಇವುಗಳನ್ನು ಚೆನ್ನಾಗಿ ತೊಳೆದು 2ರಿಂದ 4 ಗಂಟೆ ನೆನೆಸಿದ್ರೆ ಸಾಕು. ಮತ್ತು ಇವುಗಳನ್ನು ನೆನೆಯಿಟ್ಟ ನೀರು ಕೂಡ ನಾವು ಕುಡಿಬೇಕು. ಆದ್ರೆ ನೆನೆ ಇಡುವ ಮುನ್ನ ಚೆನ್ನಾಗಿ ತೊಳಿಬೇಕು, ಯಾಕೆಂದ್ರೆ ಇವುಗಳ ಮೇಲಿರ್ತಕ್ಕಂಥ ಸಲ್ಫೈಟ್ಸ್ನಂತಹ ಪ್ರಿಸರ್ವೇಟಿವ್ಗಳು ಅವು ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.